ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೋತೀನಿ. Tech in gulbarga ಚಾನಲ್ಗೆ ಸ್ವಾಗತ. ಇವತ್ತಿನ ಹೊಸ ವೀಡಿಯೋಗೆ ಸ್ವಾಗತ ಫ್ರೆಂಡ್ಸ್. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತು ನಾವು ಹೊಸ ವೀಡಿಯೋಗೆ ಯಾವುದು ಅಪ್ಲಿಕೇಶನ್ ಬಗ್ಗೆ ಮಾತಾಡ್ತಿದ್ದೀವಪ್ಪ ಅಂದರೆ ಅದು ಅಫಿಲಿಯೇಟ್ ಮಾರ್ಕೆಟಿಂಗು. ಅದು ಅಫಿಲಿಯೇಟ್ ಮಾರ್ಕೆಟಿಂಗಪ್ಪ ಅಂದರೆ ಪ್ರಾಡಕ್ಟ್ನ ಸೇಲ್ ಮಾಡೋದು. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡೋಕೆ ಹೊರಟಿದ್ದೀನಿ ಇವತ್ತು. ಅದು ಯಾವ ರೀತಿ ಪ್ರಾಡಕ್ಟ್ ಸೇಲ್ ಮಾಡೋದು, ಅದರಲ್ಲಿ ಯಾವ ರೀತಿ ಲಿಂಕ್ ಜನ್ರೇಟ್ ಮಾಡೋದು ಅಂತ ತಿಳ್ಕೊಡ್ತೀನಿ. ಅರ್ನಿಂಗ್ ಎಷ್ಟಿರುತ್ತೆ ಅಂತ ತಿಳ್ಕೊಡ್ತೀನಿ. ವೀಡಿಯೋನ ನೋಡ್ತಾ ಇರಿ. ನಾವು ಹಿಂದಿನ ವೀಡಿಯೋಗೆ ಹೋದರೆ ಪೇಟಿಎಮ್ ಅಪ್ಲಿಕೇಶನ್ ಬಗ್ಗೆ ಮಾತಾಡಿದ್ವಿ. ಪೇಟಿಎಮ್ ಅಫಿಷಿಯಲಾಗಿ ಪೇಟಿಎಮ್ ಪೇಮೆಂಟ್ಸ್ ಬ್ಯಾಂಕ್ನ ಬ್ಯಾನ್ ಮಾಡಿದ್ದಾರೆ. ಟ್ವೆಂಟಿ ನೈನ್ ಫೆಬ್ರವರಿ ತನಕ ಚಾಲೂ ಇರುತ್ತೆ. ಟ್ವೆಂಟಿ ನೈನ್ ಫೆಬ್ ಆದಮೇಲೆ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಆಗೋದಿಲ್ಲ. ಅಮೌಂಟ್ ಏನಿರುತ್ತೆ ಅದರಲ್ಲಿ ತಕ್ಕೊಳ್ಬೋದು, ಆದರೆ ಡಿಪಾಸಿಟ್ ಮಾತ್ರ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ತನಕ ತಕ್ಕೊಳ್ಳಿ, ಏನು ಕಟ್ಟೇನು ಆಗೋದಿಲ್ಲ. ಅದಾದಮೇಲೆ ಕೂಡ ತಕ್ಕೊಬೋದು, ಡಿಪಾಸಿಟ್ ಆಗೋದಿಲ್ಲ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು earn karo ಅಪ್ಲಿಕೇಶನ್ಗೆ ಕರ್ಕೊಂಡು ಹೋಗ್ತೀನಿ ಇವತ್ತು. ನಾನು ಇವಾಗ ಇಲ್ಲಿದೆ ನೋಡಿ, earn karo ಅಪ್ಲಿಕೇಶನ್ನ ಓಪನ್ ಮಾಡ್ಕೊತೀನಿ ನಿಮ್ಮ ಮುಂದೆನೇ. ಅಪ್ಲಿಕೇಶನ್ನ ಓಪನ್ ಮಾಡ್ಕೊಂಡು ಓಪನ್ ಆದ ತಕ್ಷಣ ನೋಡಿ ನನ್ನ ಅರ್ನಿಂಗ್ ನೋಡಿ ಎಷ್ಟಿದೆ ಅಂತ, ಎರಡು ನೂರ ಮೂರು ರೂಪಾಯಿ ಇದೆ. ಯಾವ ರೀತಿ ಅರ್ನಿಂಗ್ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಆರ್ಡರ್ ಡೀಟೇಲ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿದೆ ನೋಡಿ ಇಪ್ಪತ್ನಾಲ್ಕು ಹದಿಮೂರು ರೂಪಾಯಿ ಕ್ಯಾನ್ಸಲ್ ಕ್ಯಾನ್ಸಲ್ ಇವೆಲ್ಲ ಕ್ಯಾನ್ಸಲ್ ಇದೆ. ನಾವೇನು ಕ್ಯಾನ್ಸಲ್ ಮಾಡಿದ್ದೀವಲ್ಲ ಅದು ಕ್ಯಾನ್ಸಲ್ ಆಗಿದೆ. ಇಲ್ಲಿ ನೋಡಿ ಪೇಡ್ ಪೇಡ್ ಐವತ್ತೆರಡು ರೂಪಾಯಿ, ಇಪ್ಪತ್ತು ರೂಪಾಯಿ, ಅರವತ್ನಾಲ್ಕು ಪೇಡ್ ಪೇಡ್ ಅಂತ ಇದೆ. ಅದು ಡೇಟ್ ಚೆಕ್ ಮಾಡಿಕೊಂಡ್ರೆ ನಾನು ಐವತ್ತೆರಡು ರೂಪಾಯಿ ಡೇಟ್ ಚೆಕ್ ಮಾಡ್ಕೊತೀನಿ. ಎಂಟು ಆಗಸ್ಟ್ನ ಇದರಲ್ಲೇ ಟ್ರಾನ್ಸಾಕ್ಷನ್ ಆಗಿದೆ ಫ್ರೆಂಡ್. ಆಗಸ್ಟ್ ಎಂಟು ತಾರೀಕು ನಾನು ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ, ಸ್ಮಾರ್ಟ್ ವಾಚನ್ನ. ಅದು ಎಂಟು ತಾರೀಕು ಡಿಸ್ಪ್ಯೂಟ್ ಆಗಿ ನನಗೆ ರಿಸೀವ್ ಕೂಡ ಆಗಿದೆ. ಅದು ರಿಸೀವ್ ಆದ ನಂತರ ಅದು ಅಮೌಂಟ್ ಏನಿದೆ ಲೀಡು ಜನ್ರೇಟ್ ಆಗಿ ಲೀಡು ಲೀಡ್ನಲ್ಲಿರುತ್ತೆ. ಅದು ಯಾವ ರೀತಿ ಅಂದರೆ ಮೂರು ತಿಂಗಳಾದ ನಂತರ ಅಮೌಂಟ್ ಪೇಡ್ ಆಗುತ್ತೆ ಇದರಲ್ಲಿ. ಈ ಅಕೌಂಟ್ನಲ್ಲಿ earn karo ಅಕೌಂಟ್ನಲ್ಲಿ ಮೂರು ತಿಂಗಳಾದ ನಂತರ ಇದರಲ್ಲಿ ಅಮೌಂಟ್ ಬರುತ್ತೆ. ಬಟ್ ಅಮೌಂಟ್ ತೋರಿಸ್ತಿರುತ್ತೆ, ಬಟ್ ವಿಡ್ರಾ ಮಾಡೋಕ್ಕೆ ಆಗೋದಿಲ್ಲ. ಮೂರು ತಿಂಗಳಾದ ನಂತರ ಅರ್ನಿಂಗ್ ಏನಿರುತ್ತೆ ಜನ್ರೇಟ್ ಆಗುತ್ತೆ ಇದರಲ್ಲಿ. ಆದ ನಂತರ ವಿಡ್ರಾ ಮಾಡ್ಕೊಳ್ಬೋದು. ನಾನು ವಿಡ್ರಾ ಕೂಡ ಮಾಡಿದ್ದೀನಿ, ತೋರಿಸ್ಕೊಡ್ತೀನಿ. ಅದ್ರ ಸಲ ನಾನು ಇಷ್ಟು ದಿನ ವೀಡಿಯೋ ಮಾಡಿದ್ದಿಲ್ಲ. ವಿಡ್ರಾ ಡೀಟೇಲ್ನಲ್ಲಿ ಹೋದರೆ ವಿಡ್ರಾ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಚೆಕ್ ಮಾಡ್ತೀನಿ ಇಲ್ಲಿ ನೋಡಿ, ಇವಾಗ ಇಲ್ಲೆಲ್ಲ ಇದೆ, ನಾನು ಚೆಕ್ ಮಾಡ್ತೀನಿ. ಇಲ್ಲಿದೆ ನೋಡಿ ಪೇಮೆಂಟ್ ಹಿಸ್ಟ್ರಿ ಅಂತೇಳಿ ಇದೆ ನೋಡಿ, ಇಲ್ಲೇ ಪೇಮೆಂಟ್ ಹಿಸ್ಟ್ರಿನ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ ನಾನು. ಇಲ್ಲಿ ನೋಡಿ ನೂರ ಐವತ್ತಾರು ರೂಪಾಯಿ ವಿಡ್ರಾ ಮಾಡ್ಕೊಂಡಿದ್ದೀನಿ ನಾನು. ನವೆಂಬರ್ ಐದು ತಾರೀಕಿಗೆ ವಿಡ್ರಾ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ವ್ಯೂ ಅಂತ ಕೊಟ್ಟರೆ ಪೂರ್ತಿ ಟ್ರಾನ್ಸಾಕ್ಷನ್ ಡೀಟೇಲೇ ಬರ್ತದೆ ಇದರಲ್ಲಿ. ಯಾವ ಎಕ್ಸೆಲ್ ಆಗಿ ಮತ್ತು ಪಿ ಡಿ ಎಫ್ ಆಗಿ ಯಾವ್ಯಾವ ರೀತಿ ಅರ್ನಿಂಗ್ ಇದೆ ಅದು ಪೂರ್ತಿ ತೋರಿಸುತ್ತೆ. ಇಪ್ಪತ್ತೊಂದು ಆಗಸ್ಟ್ ಇದು ಬಂದಿದೆ. ಈ ರೀತಿ ನವೆಂಬರ್ ಎಂಟರಿಂದ ಇಪ್ಪತ್ತೊಂದು ಆಗಸ್ಟ್ ತನಕ ಇದು ಸಾರಿ ಎಂಟು ಆಗಸ್ಟಿಂದ ಇಪ್ಪತ್ತೊಂದು ಆಗಸ್ಟ್ ತನಕ ನಾನು ಅರ್ನಿಂಗ್ ಮಾಡಿದ್ದು ಏನಿದೆ ಮೂರು ತಿಂಗಳಲ್ಲಿ ಪೂರ್ತಿಯಾಗಿ ಅದರಲ್ಲಿ ಅಮೌಂಟ್ ಆ್ಯಡ್ ಆಗಿದೆ. ಅದನ್ನು ವಿಡ್ರಾ ಮಾಡ್ಕೊಂಡಿದ್ದೀನಿ. ಮಿನಿಮಮ್ ವಿಡ್ರಾ ಹತ್ತು ರೂಪಾಯಿ ಇರುತ್ತೆ. ಇಲ್ಲಿ ಇದೆ ನೋಡಿ, ಮಿನಿಮಮ್ ವಿಡ್ರಾ ಹತ್ತು ರೂಪಾಯಿ. ರಿಕ್ವೆಸ್ಟ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದರೆ ಹತ್ತು ರೂಪಾಯಿ ಕನ್ಫರ್ಮ್ ಅಂತ ಇದೆ ಮಿನಿಮಮ್ಮು. ಈ ರೀತಿಯಾಗಿ ಅರ್ನ್ ಮಾಡ್ಕೋದು. ಇದರಲ್ಲಿ ನಿಮ್ಮದು ಯಾವುದೇ ರೀತಿ ನೀವು ಅಫಿಷಿಯಲು ಇವಾಗ ಫ್ಲಿಪ್ಕಾರ್ಟ್ನಲ್ಲಿ ಯಾವ ರೀತಿ ನೀವು ಪ್ರಾಡಕ್ಟ್ನ ಆರ್ಡರ್ ಮಾಡ್ತೀರಲ್ವ, ಅದೇ ರೀತಿಯಾಗಿ ಇದರಲ್ಲಿ ಏನಿಲ್ಲ, ಪ್ರಾಡಕ್ಟ್ ಅದ್ರದ್ದು ಲಿಂಕ್ ಏನಿರುತ್ತಲ್ಲ ಅದ್ರ ಲಿಂಕ್ ಕಾಪಿ ಮಾಡ್ಕೊಳ್ಳೋದು ಅಷ್ಟೇ. ಅದ್ರ ಲಿಂಕ್ ಕಾಪಿ ಮಾಡಿಕೊಂಡು ಇಲ್ಲಿ ತಂದು ಪೇಸ್ಟ್ ಮಾಡೋಕೆ, ಇಲ್ಲಿ ಯಾವ ರೀತಿ ಪೇಸ್ಟ್ ಮಾಡೋಕು, ಯಾವ ರೀತಿ ಕಾಪಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇವಾಗ ನಾನು ಫ್ಲಿಪ್ಕಾರ್ಟ್ಗೆ ಕರ್ಕೊಂಡು ಹೋಗ್ತೀನಿ. ನಾನು ಇವಾಗ ಯಾವ ರೀತಿ ಇಲ್ಲಿ ಪೇಸ್ಟ್ ಮಾಡ್ಕೊತ ಪೂರ್ತಿ ಡೀಟೇಲ್ನ ತೋರಿಸ್ತೀನಿ, ವಿಡಿಯೋ ನೋಡಿ. ಇವಾಗ ನಾನು ಫ್ಲಿಪ್ಕಾರ್ಟ್ನ ಓಪನ್ ಮಾಡಿಕೊಂಡೆ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲೊಂದು ನಾನು ಪ್ರಾಡಕ್ಟ್ನ ಯಾವುದಾದ್ರೂ ಒಂದು ಚಾಯ್ಸ್ ಮಾಡ್ಕೊಳ್ತೀನಿ. ಇವಾಗ ಪ್ರಾಡಕ್ಟ್ನ ಇವಾಗ ನಾನು ಬೆಸ್ಟ್ ಅಬೌಟ್ ಅಂತ ಇದು ಇದೆ ನೋಡಿ, ಬಾಟು ಇದು ಇದೆ, ಬಾಟು ಏರ್ಬಡ್ಸ್ ಇದ್ದಾವೆ. ನಾನು ಇದನ್ನು ಕ್ಲಿಕ್ ಮಾಡ್ತೀನಿ. ಇದು ಓಪನ್ ಆದ ತಕ್ಷಣ ಈ ರೀತಿ ಬರುತ್ತೆ, ನೀವು ಸರ್ ತಗೋಬೇಡಿ. ಇಲ್ಲಿದೆ ನೋಡಿ ಶೇರ್ ಅಂತ ಇದೆ ನೋಡಿ, ಇಲ್ಲಿ ದಿಲ್ ಐಕಾನ್ ಮತ್ತು ಶೇರ್ ಅಂತ, ಇದ್ರ ಮೇಲೇ ಕ್ಲಿಕ್ ಮಾಡ್ಕೊಳ್ಳಿ ನೀವು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೈರೆಕ್ಟ್ ಕಾಪಿ ಲಿಂಕು ಮತ್ತು ಶೇರ್ ವಾಟ್ಸಪ್ ಅಂತ ಇದೆ. ನೀವು ವಾಟ್ಸಪ್ ಶೇರ್ ಮಾಡ್ಕೊಳ್ಳಿ, ನಾನು ಕಾಪಿನ ಮಾಡ್ಕೊತೀನಿ. ಕಾಪಿ ಆದರೂ ಮಾಡ್ಕೊಳ್ಳಿ. ಕಾಪಿ ಆಗಿಬಿಡ್ತು ನಂದು. ಇವಾಗ ಕಾಪಿ ಆದ ನಂತರ ನಾನು earn karo application open ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡ ನಂತರ ಇವಾಗ ಮೇಕ್ ಲಿಂಕ್ ಅಂತ ಇದೆ ನೋಡಿ, ಇಲ್ಲಿ ಯಾವುದು ಕ್ಲಿಕ್ ಮಾಡ್ಬೋದು. ಇಲ್ಲಿ ಸೆಂಟ್ರಲ್ಲಿ ಇದೆ ನೋಡಿ ಆಪ್ಷನ್ ದೊಡ್ಡದಾಗಿ ಕಾಣುತ್ತೆ ಮೇಕ್ ಲಿಂಕ್ ಅಂತ.
ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಅಂತ ಇದೆ ನೋಡಿ, ಇಲ್ಲಿ ಪೇಸ್ಟ್ ಅಂತ ಇರುತ್ತೆ. ಇಲ್ಲಿ ಪೇಸ್ಟ್ ಅಂತ ಇದ್ಮೇಲೆ ಲುಕ್ ಎಟ್ ಇದು ಒಂದು ಟೆಕ್ಸ್ಟ್, ಅದು ಬರೀ ಇದು ಲಿಂಕ್ ಏನು ಇರೋದಿಲ್ಲ, ಅದ್ರ ಮುಂದಿನ ಟೆಕ್ಸ್ಟು ಇಲ್ಲಿದೆ ನೋಡಿ ಲಿಂಕ್ ಅಂತ. ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಮೇಕ್ ಪ್ರಾಫಿಟ್ ಲಿಂಕ್ ಅಂತ ಕ್ಲಿಕ್ ಮಾಡಿದರೆ ಅಲ್ಲಿ ಡೈರೆಕ್ಟಾಗಿ ಕಾಪಿ ಅಂತ ಬರುತ್ತೆ, ಶೇರ್ ಅಂತ ಬರುತ್ತೆ. ನಾನು ಕಾಪಿನ ಮಾಡ್ಕೊತೀನಿ. ಇದನ್ನು ಕಾಪಿ ಮಾಡಿಕೊಂಡು ಇವಾಗ ಡೈರೆಕ್ಟ್ ನಾನು ಸರ್ಚ್ ನಿಮ್ಮ ಫ್ರೆಂಡ್ಸ್ಗೆ ಸರ್ಚ್ ಮಾಡಿ, ನಾನು ಗೂಗಲ್ನಲ್ಲಿ ಸರ್ಚ್ ಮಾಡ್ತೀನಿ. ಯಾಕಂದರೆ ಕಾಪಿ ಮಾಡ್ಕೊಂಡು ಶೇರ್ ಮಾಡಿದರೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ರಿಡೈರೆಕ್ಟ್ ಆಗ್ತಿತ್ತು. ಇವಾಗ ಗೂಗಲ್ನಲ್ಲಿ ನಿಮಗೆ ಸರ್ಚ್ ಮಾಡಿದರೆ ಅದಕ್ಕೆ ಫ್ಲಿಪ್ಕಾರ್ಟ್ಗೆ ರಿಡೈರೆಕ್ಟ್ ಆಗಿಬಿಡುತ್ತೆ. ಇದು ಡೈರೆಕ್ಟಾಗಿ ಫ್ಲಿಪ್ಕಾರ್ಟ್ಗೆ ರಿಡೈರೆಕ್ಟಾಗಿ ಡೈರೆಕ್ಟ್ ಇಲ್ಲಿಂದ ಪರ್ಚೇಸ್ ಮಾಡಿದರೆ ನಿಮಗೆ ಅಮೌಂಟ್ ಕೊಡ್ತಾರೆ, ತರ್ಟೀನ್ ಪರ್ಸೆಂಟು ಇಲ್ಲ ತ್ರೀ ಪರ್ಸೆಂಟು ಈ ರೀತಿಯಾಗಿ ಅಮೌಂಟ್ ಕೊಡ್ತಾರೆ. ಇಲ್ಲಿಂದ ಕೂಡ ಪರ್ಚೇಸ್ ಮಾಡ್ಬೋದು. ಎಂಟುನೂರು ರೂಪಾಯಿ ಇದೆ ನೋಡಿ, ಇಲ್ಲಿಂದ ಪರ್ಚೇಸ್ ಮಾಡ್ಬೋದು ನೀವು. ಇದೇ ರೀತಿಯಾಗಿ ಡೈರೆಕ್ಟಾಗಿ ಫ್ಲಿಪ್ಕಾರ್ಟಿಂದ ಪರ್ಚೇಸ್ ಮಾಡಿದರೆ ಏನು ಕ್ಯಾಶ್ ಬ್ಯಾಕ್ ಬರೋದಿಲ್ಲ. ಇದರಲ್ಲಿ ಪರ್ಚೇಸ್ ಮಾಡಿದರೆ ಹತ್ತು ಇಪ್ಪತ್ತು ಕ್ಯಾಶ್ ಬ್ಯಾಕ್ ಬರುತ್ತೆ ನಿಮ್ಮ ಅಮೌಂಟ್ ತಕ್ಕಂತೆ. ಮತ್ತು ಫೈವ್ ಹಂಡ್ರೆಡ್ ವೋಚರ್ ಕೂಡ ಇರುತ್ತೆ. ಹಲವಾರು ರೀತಿಯಿಂದ ಆರ್ಡ್ರನ್ನ ಮಾಡ್ಕೋಬೋದು. ನೀವು ಯಾವ್ಯಾವ ಅಪ್ಲಿಕೇಶನ್ನಿಂದ ಆರ್ಡ್ರ್ ಮಾಡ್ಬೋದಪ್ಪ ಅಂದರೆ ಫ್ಲಿಪ್ಕಾರ್ಟ್ ಆಗಿರ್ಬೋದು, ಮಂತ್ರ ಆಗಿರ್ಬೋದು, ಹಲವಾರು ಮೈ ಜಿಯೋ, ಮೈ ಎ ಜಿಯೋ, ಇಲ್ಲ ಹಲವಾರು ಎ ಜಿಯೋ, ಫ್ಲಿಪ್ಕಾರ್ಟು, ಹಲವಾರು ಕಂಪ್ನಿನ ಪಾರ್ಟ್ನರ್ಶಿಪ್ ಇದ್ದಾವೆ ಇಲ್ಲಿ. ಮಂತ್ರ ಆಗಿರ್ಬೋದು, ಎಮ್ ಎಮ್ ಎ ಹತ್ತು, ಇಲ್ಲಿ ಹಲವಾರು ಇದ್ದಾವೆ. ಬಟ್ ಇದು ಒಂದಿಲ್ಲ ನೋಡಿ, ಯಾವುದಪ್ಪ ಅಂದರೆ ಅಮೆಜಾನ್ ಒಂದು ಇಲ್ಲ ಇದರಲ್ಲಿ ಪಾರ್ಟ್ನರ್ಶಿಪ್. ಯಾಕಂದರೆ ಮೊದಲು ಇತ್ತು, ತೆಗೆದಿದ್ದಾರೆ ಸ್ವಲ್ಪ ದಿನ, ಮತ್ತೆ ಸ್ವಲ್ಪ ದಿನ ಆದಮೇಲೆ ಬಂದರೂ ಬರ್ಬೋದು ನೋಡಿ. ಯಾರ ಹತ್ರನಾದರೂ ನನ್ನ ಹತ್ರ ತೆಗೆದಿದ್ದಾರೆ, ನಾನು ಚೆಕ್ ಮಾಡಿಕೊಂಡೆ. ಮತ್ತು ಮೂರು ತಿಂಗಳಾಯಿತು, ಇನ್ನೂ ಕೂಡ ಬಂದಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲ, ಇವರೇ ತೆಗಿತಾರೆ, ನಾವೇ ನಾವು ಚೆಕ್ ಮಾಡ್ಕೊಳ್ಬೇಕು. ಹಾಗೆ ಅಮೆಜಾನ್ ಲಿಂಕ್ನ ನಾನು ಪೇಸ್ಟ್ ಮಾಡಿ ತೋರಿಸ್ತೀನಿ, ಪೇಸ್ಟ್ ಆಗೋದಿಲ್ಲ ಅಂತ ತೋರಿಸ್ತಿದೆ ಅದು. ಅವರ್ ಪಾರ್ಟ್ನರ್ಸ್ ಅಂತ ಕ್ಲಿಕ್ ಮಾಡಿದರೆ ಏಯ್ಟ್ ಪರ್ಸೆಂಟೇಜ್ ಪ್ರಾಫಿಟು ಫ್ಲಿಪ್ಕಾರ್ಟ್ ಅವರು ಸ್ಟೋರು ಮತ್ತು ಹಲವಾರು ಆಪ್ಷನ್ಸೇ ಇರುತ್ತೆ ಇಲ್ಲಿ. ಇಲ್ಲಿ ಅಮೆಜಾನ್ ಕೂಡ ತೋರಿಸ್ತಿದೆ, ನೋಡ್ಬೋದು ನೀವು ಹತ್ತು ಪರ್ಸೆಂಟೇಜ್ ಅಂತ. ಕೆಲವೊಮ್ಮೆ ಆನ್ನ ಮಾಡ್ತಾರೆ, ಬಟ್ ಕೆಲವೊಮ್ಮೆ ಆನ್ ಮಾಡೋದಿಲ್ಲ. ಟ್ರ್ಯಾಕ್ ಲೀಡಿಂಗ್ ಟ್ರ್ಯಾಕ್ ಅಂತ ಕಾಪಿ ಲಿಂಕ್ ಇದೆ, ಇನ್ನು ಟ್ರಾನ್ಸಾಕ್ಷನ್ನ ಮಾಡ್ಕೋಬೋದು. Affiliate unfortunately Amazon affiliate was dispatched ಅಂತ ಇದೆ ಇಲ್ಲಿ. ಡಿಸ್ಅಪ್ರೂವ್ಡ್, ಅಪ್ರೂವ್ಡನ್ನ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಯಾವಾಗಲಾದರೂ ಅಪ್ರೂವ್ ಕೂಡ ಮಾಡಿದರೂ ಮಾಡ್ಬೋದು. ಈ ರೀತಿಯಾಗಿ ನೋಡಿ, ಇದೇ ರೀತಿಯಾಗಿ ಅಪ್ಲಿಕೇಶನ್ ಓಪನ್ ಮಾಡ್ಕೋಬೋದು. ಈ ನೀವು ಅಪ್ಲಿಕೇಶನ್ ಪ್ಲೇಸ್ಟೋರ್ನಲ್ಲಿ ಅವೈಲೇಬಲ್ ಇರುತ್ತೆ. ಇದ್ರ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಡೈರೆಕ್ಟ್ ಲಿಂಕು ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗಿ ರಿ ಡೈರೆಕ್ಟು ರಿಜಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆದ ನಂತರ ರಿಜಿಸ್ಟರ್ ಅಂತ ಕೊಡಿ. ನಿಮ್ಮ ಇಮೇಲ್ I D ಮತ್ತು ಪಾಸ್ವರ್ಡ್ನ ಹಾಕಿ ರಿಜಿಸ್ಟರ್ನ ಆಗಿ. ಡೈರೆಕ್ಟ್ ಇಮೇಲ್ I D ಬಂದರೆ ಸೆಲೆಕ್ಟ್ ಮಾಡ್ಕೊಂಡು ರಿಜಿಸ್ಟರ್ ಆಗಿ ಪಾಸ್ವರ್ಡ್ ಹಾಕಿ ಓಪನ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಡೈರೆಕ್ಟಾಗಿ ಅಲ್ಲಿ ಅಕೌಂಟ್ನ ಆ್ಯಡ್ ಮಾಡ್ಬೋದು. ರಿಕ್ವೆಸ್ಟ್ ಪೇಮೆಂಟ್ ಅಂತ ಕೊಟ್ಕೊಂಡು ನಿಮ್ಮ ಡೈರೆಕ್ಟಾಗಿ ಅಕೌಂಟ್ ನಂಬರ್ ಕೇಳುತ್ತೆ ಇಲ್ಲಿ, ಅಲ್ಲಿನ ಅಕೌಂಟ್ ನಂಬರ್ನ ಆ್ಯಡ್ ಮಾಡ್ಕೊಳ್ಬೋದು. ಅಕೌಂಟ್ ಸೆಟ್ಟಿಂಗ್ ಕೂಡ ಇದೆ ಇಲ್ಲಿ, ಅಕೌಂಟ್ ಸೆಟ್ಟಿಂಗಲ್ಲಿ ಇದೆ. ನಿಮ್ಮದು ಏನು ಪಾಸ್ವರ್ಡ್ ಅದು ಚೇಂಜ್ ಮಾಡ್ಕೊಳ್ಬೋದು. ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡ್ಕೊ. ಎನಿ ಟೈಮ್ ಕಸ್ಟಮರ್ ಸರ್ವಿಸ್ ಕೂಡ ಇದೆ. ಕಾಲ್ ಆ್ಯಂಡ್ ರಿವ್ಯೂಸ್ ಅಂತ ಇದೆ. ಡೈರೆಕ್ಟಾಗಿ ಕಸ್ಟಮರಿಗೆ ಕಾಲ್ ಹೋಗುತ್ತೆ ಮಂಡೇ ಟು ಫ್ರೈಡೇ ತನಕ, ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ, ನಾಲ್ಕಿಂದ ಐದು ಗಂಟೆವರೆಗೂ ಕಾಲ್ನ ಹೋಗುತ್ತೆ ಅವರಿಗೆ ಡೈರೆಕ್ಟಾಗಿ. ಅವರು ಕೂಡ ಅವೈಲೇಬಲ್ ಇರ್ತಾರೆ, ಸರ್ವಿಸ್ನ ಕೊಡ್ತಾರೆ. ಇಲ್ಲಿ ರೆಫರ್ ಆ್ಯಂಡ್ ಅರ್ನ್ ನೋಡ್ತಾ ಹೋದರೆ ನಾವು ಯಾರಿಗೆ ಇನ್ವೈಟ್ ಮಾಡ್ತೀರಲ್ಲ, ಅವರು ಏನಾದರೂ ಪರ್ಚೇಸ್ ಮಾಡಿದರೆ, ಅವರು ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದರೆ ಅದರಲ್ಲಿ ಅವ್ರಿಗೆ ಏನು ಇನ್ಕಮ್ ಬಂದಿರ್ತಲ್ಲ ಅದರಲ್ಲಿ ಟೆನ್ ಪರ್ಸೆಂಟೇಜ್ ಇನ್ಕಮ್ ನಮಗೆ ಕೊಡ್ತಾರೆ ಅವರು. ಅದರಲ್ಲಿ ಟೆನ್ ಪರ್ಸೆಂಟೇಜ್ ಇನ್ಕಮ್ ಅಂದರೆ ಹತ್ತು ರೂಪಾಯಿಗೆ ಸಾವಿರ ರೂಪಾಯಿ ಅರ್ನ್ ಮಾಡಿದರೆ ಟೆನ್ ಪರ್ಸೆಂಟೇಜ್ ಅಂದರೆ ಒಂದು ನೂರು ರೂಪಾಯಿ ಆದರೂ ಆಗ್ಬೋದು, ಹತ್ತು ರೂಪಾಯಿ ಆದರೂ ಆಗ್ಬೋದು. ಅವ್ರು ಅರ್ನ್ ಮಾಡಿರ್ತಕ್ಕಂಥ ಅಮೌಂಟಲ್ಲಿ ನಮಗೆ ಕೊಡ್ತಾರೆ. ಅದನ್ನ ಅವ್ರು ಎಷ್ಟು ಮಾಡಿರ್ತಾರೆ. ಇದೇ ರೀತಿಯಾಗಿ ಇದರಿಂದ ಅರ್ನ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟೆ ನಾನು. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡೈರೆಕ್ಟ್ ಲಿಂಕು ಡೈರೆಕ್ಟ್ ಪ್ಲೇಸ್ಟೋರಿಗೆ ಕರ್ಕೊಂಡು ಹೋಗುತ್ತೆ. ರಿಜಿಸ್ಟರ್ ಆಗಿ. ವಿಡಿಯೋ ಇಷ್ಟ ಲೈಕ್ ಮಾಡಿ. ಓಕೆ, ಟಾಟಾ, ಬಾಯ್ ಬಾಯ್.